ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಏಳನೇ ತರಗತಿ ಗಣಿತದ ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಮುಂದುವರೆದ ಭಾಗವನ್ನು ನೋಡೋಣ. ಹಿಂದಿನ ವಿಡಿಯೋದಲ್ಲಿ ನಾವು ಹತ್ತು ಪಾಯಿಂಟ್ ಒಂದು ಮತ್ತು ಹತ್ತು ಪಾಯಿಂಟ್ ಎರಡರ ಒಂದರಿಂದ ಐದನೇ ಕ್ವಶನ್ಗಳನ್ನು ನೋಡಿದ್ದೀವಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನಮ್ಮ ಮುಂದಿನ ವಿಡಿಯೋಗೋಸ್ಕರ ನೋಟಿಫೈ ಆಗಿರಿ. ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಬೀಜೋಕ್ತಿಗಳನ್ನು ಸಂಕ್ಷೇಪಿಸಿ ಮತ್ತು ಎಕ್ಸ್ನ ಬೆಲೆ ಎರಡು ಆದಾಗ ಅವುಗಳ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಬೀಜೋಕ್ತಿಗಳನ್ನು ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಅವನ್ನು ಸಂಕ್ಷೇಪಿಸಬೇಕು. ಆನಂತರ ಏನು ಮಾಡ್ಬೇಕಂತಂದ್ರೆ ಅಲ್ಲಿ ಎಕ್ಸ್ ಬೆಲೆಯನ್ನು ಎರಡನ್ನು ತುಂಬಿ ಅದನ್ನು ಟೋಟಲ್ ಬೀಜೋಕ್ತಿಯ ಬೆಲೆಯನ್ನು ನಾವೇನು ಮಾಡಬೇಕು, ಕಂಡುಹಿಡಿಬೇಕು. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಏನದ? X plus seven plus four into X minus five ಅಂತ ಅದ. ಮೊದಲಿಗೆ ಇದು ಇಂಟು ಇರೋದ್ರಿಂದ ಇದನ್ನು ಸಾಲ್ವ್ ಮಾಡ್ಕೋಣ. ಏನಾಗುತ್ತೆ ನೋಡ್ರಿ, X plus seven four into X ಅಂತಂದ್ರೆ ಏನಾಯಿತು, ಫೋರ್ ಎಕ್ಸ್ ಅಂತಾಯಿತು. Plus four X four into five ಅಂತಂದಾಗ ಐದು ನಾಲ್ಕಲಿ ಇಪ್ಪತ್ತು, ಇಪ್ಪತ್ತು ಪ್ಲಸ್ ಇಂಟು ಮೈನಸ್ ಅಂದಾಗ ಮೈನಸ್ ಇಪ್ಪತ್ತು ಅಂತ ಆಯಿತು. ಈಗೇನು ಮಾಡ್ತೀರಿ, ಫೋರ್ ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂದ್ರೆ ಫೈವ್ ಎಕ್ಸ್ ಅಂತಾಯಿತು. Next minus twenty plus seven ಅಂತಂದಾಗ ಮೈನಸ್ ಟ್ವೆಂಟಿ ಪ್ಲಸ್ ಸೆವೆನ್ ಅಂತಂದಾಗ ಮೈನಸ್ ಹದಿಮೂರು ಅಂತಕ್ಕಂಥದ್ದು ಆಯಿತು. ಇದೇನಪ್ಪ ಅಂತಂದ್ರೆ ನಾವು ಬೀಜೋಕ್ತಿಯನ್ನು ಸಂಕ್ಷೇಪಿಸಿದ್ದೀವಿ. ಇದ್ರೊಳಗೆ ನಾವು ಏನು ತುಂಬಬೇಕು ಅಂತಂದರೆ X value X equal to two ಅನ್ನೋದನ್ನು ಇದ್ರೊಳಗೆ ತುಂಬಬೇಕು. ನಾವು ಎಕ್ಸ್ ಈಕ್ವಲ್ ಟು ಟೂ ಅನ್ನೋದನ್ನು ಇದ್ರೊಳಗೆ ತುಂಬ್ರಿ. ಐದು ಇಂಟು ಎರಡು ಮೈನಸ್ ಹದಿಮೂರು ಏನಾಗುತ್ತೆ, ಐದು ಎರಡಲೇ ಹತ್ತು ಮೈನಸ್ ಹದಿಮೂರು ಅಂತಂದ್ರೆ ಆನ್ಸರ್ ಎಷ್ಟಾಗುತ್ತೆ, ಮೈನಸ್ ಮೂರು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. Three into X plus two plus five X minus seven ಅಂತದ. ಇದನ್ನು ಸಾಲ್ವ್ ಮಾಡಿರಿ. ತ್ರೀ ಇಂಟು ಎಕ್ಸ್ ಅಂತಂದ್ರೆ three X, three into two ಅಂತಂದಾಗ ಪ್ಲಸ್ ಸಿಕ್ಸ್ ಅಂತಾಯಿತು, plus five X minus seven ಅಂತ ಆಗುತ್ತೆ. Next three X plus five X ಅಂತಂದ್ರೆ ಏಟ್ ಎಕ್ಸ್ ಅಂತ ಆಯಿತು. Six plus six minus seven ಅಂತಂದ್ರೆ ಮೈನಸ್ ಒನ್ ಅಂತಕ್ಕಂಥದ್ದು ಆಯಿತು. ಇದು ನಾವೇನು ಸಂಕ್ಷೇಪಿಸಿದಾಗ ಬಂದಕ್ಕಂಥ ಉತ್ತರ. ಇನ್ನು ಎಕ್ಸ್ ವ್ಯಾಲ್ಯೂವನ್ನು ಈ ಬೀಜೋಕ್ತಿಯಲ್ಲಿ ತುಂಬಿದಾಗ Eight into two minus one, ಎಂಟೆರಡಲೆ ಹದಿನಾರು ಮೈನಸ್ ಒಂದು ಅಂತಂದ್ರೆ ಎಷ್ಟಾಗುತ್ತೆ? ಹದಿನೈದು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. Six x plus five into x minus two ಅಂತಕ್ಕಂಥದ್ದು. ಸಿಕ್ಸ್ ಎಕ್ಸನ್ನು ಹಂಗೆ ಹೇಳ್ರಿ, ಪ್ಲಸ್ ಫೈವ್ ಇಂಟು ಎಕ್ಸ್ ಅಂತಂದ್ರೆ ಫೈವ್ ಎಕ್ಸ್ ಅಂತಾಯಿತು. Five x five into two ಅಂತಂದಾಗ ಹತ್ತು ಅಂತಾಯಿತು. ಐದರಲ್ಲಿ ಹತ್ತು, ಯಾವ ಹತ್ತು? ಪ್ಲಸ್ ಇಂಟು ಮೈನಸ್ ಅಂದಾಗ ಮೈನಸ್ ಹತ್ತು ಅಂತಕ್ಕಂಥದ್ದು ಆನ್ಸರ್ ಆಯಿತು. ಈಗ ಆರು ಎಕ್ಸ್ ಮತ್ತು ಐದು ಎಕ್ಸ್ ಅಂತಂದ್ರೆ ಹನ್ನೊಂದು ಎಕ್ಸ್ ಮೈನಸ್ ಹತ್ತು ಅಂತಕ್ಕಂಥದ್ದು ಬೀಜೋಕ್ತಿಯನ್ನು ಸಂ ಸಂಕ್ಷೇಪಿಸಿದಾಗ ಬರ್ತಕ್ಕಂಥ ಉತ್ತರ. ಇನ್ನು ಎಕ್ಸ್ ವ್ಯಾಲ್ಯೂವನ್ನು ಈ ಬೀಜೋಕ್ತಿಯಲ್ಲಿ ತುಂಬಿದಾಗ ಹನ್ನೊಂದು ಇಂಟು ಎಕ್ಸ್ ಅಂತಂದ್ರೆ ಎರಡು ಮೈನಸ್ ಹತ್ತು, ಹನ್ನೊಂದೆರಡಲೆ ಇಪ್ಪತ್ತೆರಡು, ಇಪ್ಪತ್ತೆರಡು ಮೈನಸ್ ಹತ್ತು ಅಂತಂದ್ರೆ ಹನ್ನೆರಡು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಹನ್ನೆರಡು ಅಂತಕ್ಕಂಥದ್ದು ಆನ್ಸರ್. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ನಾಲ್ಕು, four two x minus one plus three x plus eleven ಅಂತ ಇದೆ. ಇದನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಫೋರ್ ಇಂಟು ಟು ಎಕ್ಸ್ ಅಂತಂದಾಗ eight x, four into minus one ಅಂದಾಗ minus four plus three x plus eleven ಅಂತಾಗುತ್ತೆ. Eight x plus three x ಅಂತಂದ್ರೆ ಎಷ್ಟಾಯಿತು? ಹನ್ನೊಂದು ಎಕ್ಸ್ ಅಂತಾಯಿತು. ಮೈನಸ್ ಫೋರ್ ಪ್ಲಸ್ ಲೆವೆನ್ ಅಂತಂದ್ರೆ ಪ್ಲಸ್ ಸೆವೆನ್ ಅಂತಕ್ಕಂಥದ್ದು ಆಯಿತು. ಇದು ಬೀಜೋಕ್ತಿಯನ್ನು ಸಂಕ್ಷೇಪಿಸಿದಾಗ ಬರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಎಕ್ಸ್ ವ್ಯಾಲ್ಯೂವನ್ನು ಈ ಬೀಜೋಕ್ತಿಯಲ್ಲಿ ತುಂಬಿದಾಗ ಹನ್ನೊಂದು ಇಂಟು ಎರಡು ಪ್ಲಸ್ ಸೆವೆನ್ ಅಂತಾಯಿತು. ಹನ್ನೊಂದೆರಡಲಿ ಇಪ್ಪತ್ತೆರಡು ಪ್ಲಸ್ ಏಳು, ಇಪ್ಪತ್ತೆರಡು ಪ್ಲಸ್ ಏಳು ಅಂತಂದ್ರೆ ಇಪ್ಪತ್ತೊಂಬತ್ತು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ. ಬೀಜೋಕ್ತಿಗಳನ್ನು ಸುಲಭೀಕರಿಸಿ ಮತ್ತು ಎಕ್ಸ್ ಈಕ್ವಲ್ ಟು ಮೂರು, ಎ ಈಕ್ವಲ್ ಟು ಮೈನಸ್ ಒಂದು, ಬಿ ಈಕ್ವಲ್ ಟು ಮೈನಸ್ ಎರಡು ಆದರೆ ಅವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಮೊದಲಿಗೆ ಕೊಟ್ಟಿರ್ತಕ್ಕಂಥ ಬೀಜೋಕ್ತಿಗಳನ್ನು ಸುಲಭೀಕರಿಸಬೇಕು. ಆನಂತರ ಏನು ಮಾಡಬೇಕು, ಈ ವ್ಯಾಲ್ಯೂಗಳನ್ನು ಆ ಬೀಜೋಕ್ತಿಯಲ್ಲಿ ತುಂಬಿ ಟೋಟಲ್ ಬೀಜೋಕ್ತಿಯ ವ್ಯಾಲ್ಯೂ ಬೆಲೆಯನ್ನು ನಾವೇನು ಮಾಡಬೇಕು, ಕಂಡುಹಿಡಿಬೇಕು. ಒಂದೊಂದಾಗಿ ಏನು ನೋಡ್ತಾ ಹೋಗೋಣ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡ್ರಿ. ಏನದ? Three x minus five minus x plus nine ಅಂತದ. ಇದನ್ನು ನಾವು ಸುಲಭೀಕರಿಸಿದಾಗ ಏನಾಗುತ್ತೆ? ತ್ರೀ ಎಕ್ಸ್ ಮತ್ತು ಮೈನಸ್ ಎಕ್ಸ್ ಅಂತಂದ್ರೆ ಟೂ ಎಕ್ಸ್ ಅಂತಕ್ಕಂಥದ್ದು ಉಳಿಯುತ್ತೆ.
ಮೈನಸ್ ಫೈವ್ ಪ್ಲಸ್ ಫೋರ್ ಅಂತಂದ್ರೆ ಪ್ಲಸ್ ನೈನ್ ಅಂತಂದಾಗ ಪ್ಲಸ್ ಫೋರ್ ಅಂತಕ್ಕಂಥದ್ದು ಉಳಿಯುತ್ತೆ. ಇದು ಸುಲಭೀಕರಿಸಿದಾಗ ಬರ್ತಕ್ಕಂಥದ್ದು ಟು ಎಕ್ಸ್ ಪ್ಲಸ್ ಫೋರ್. ಈಗ ಎಕ್ಸ್ ಒಂದೇ ಇರೋದ್ರಿಂದ ಎಕ್ಸ್ ವ್ಯಾಲ್ಯೂನ ಇದರಲ್ಲಿ ತುಂಬಿರಿ, ಏನಾಗುತ್ತೆ? Two into three plus four ಅಂತ ಆಗುತ್ತೆ. ಎರಡು ಮೂರಲೇ ಆರು ಪ್ಲಸ್ ನಾಲ್ಕು ಅಂತಂದ್ರೆ ಹತ್ತು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎರಡನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಎರಡು, two minus eight x plus four x plus four ಅಂತ ಅದ. ಇಲ್ಲಿ minus eight x ಪ್ಲೋ plus four X ಅಂತಂದಾಗ ಏನು ಉಳಿತೈತಿ ಅಂತಂದ್ರೆ ಮೈನಸ್ ಫೋರ್ ಎಕ್ಸ್ ಅಂತಕ್ಕಂಥದ್ದು ಉಳಿಯುತ್ತೆ. ಪ್ಲಸ್ ಟು ಈ ಪ್ಲಸ್ ಟು ಅಂತಂದಾಗ ಪ್ಲಸ್ ಸಿಕ್ಸ್ ಆಗುತ್ತೆ. ಎಷ್ಟಾಗುತ್ತೆ? ಪ್ಲಸ್ ಸಿಕ್ಸ್ ಅಂತಕ್ಕಂಥದ್ದು ಆಗುತ್ತೆ. ಇದು ಸುಲಭೀಕರಿಸಿದಾಗ ಬರ್ತಕ್ಕಂಥದ್ದು. ಈಗ ಏನು ಮಾಡ್ರಿ ಅಂತಂದ್ರೆ ಎಕ್ಸ್ ವ್ಯಾಲ್ಯೂವನ್ನು ತುಂಬ್ರಿ. ಏನದ? Minus four into three plus six ಏನಾಗುತ್ತೆ? ಮೈನಸ್ ಫೋರ್ ಇಂಟು ತ್ರೀ ಅಂತಂದ್ರೆ ಮೈನಸ್ ಟ್ವೆಲ್ವ್ ಅಂತಾಯಿತು, ಪ್ಲಸ್ ಸಿಕ್ಸ್. ಇದು ಆನ್ಸರ್ ಎಷ್ಟಾಗುತ್ತೆ? ಮೈನಸ್ ಸಿಕ್ಸ್ ಅಂತಕ್ಕಂಥದ್ದು ಆನ್ಸರ್ ಆಗುತ್ತೆ. ಪ್ರಶ್ನೆ ಸಂಖ್ಯೆ ಮೂರನ್ನು ನೋಡ್ರಿ. ಮೂರು ಎ ಪ್ಲಸ್ ಐದು ಮೈನಸ್ ಎಂಟು ಎ ಪ್ಲಸ್ ಒಂದು ಅಂತದ. ಮೂರು ಎ ಮೈನಸ್ ಎಂಟು ಎ ಅಂತಂದರೆ ಏನು ಉಳಿತಿಲ್ಲಿ? ಮೈನಸ್ ಐದು ಎ ಅಂತಕ್ಕಂಥದ್ದು ಉಳಿಯುತ್ತೆ. ಮೈನಸ್ ಐದು ಎ ಪ್ಲಸ್ ಐದು ಪ್ಲಸ್ ಒಂದು ಅಂತಂದರೆ ಎಷ್ಟಾಗುತ್ತೆ? ಪ್ಲಸ್ ಆರು ಅಂತಾಗುತ್ತೆ. ಇದು ಸುಲಭೀಕರಿಸಿದಾಗ ಬಂದಿರತಕ್ಕಂಥ ಆನ್ಸರು. ನೆಕ್ಸ್ಟ್ ಎ ಬೆಲೆಯನ್ನು ಇದರಲ್ಲಿ ತುಂಬಿದಾಗ ಮೈನಸ್ ಫೈವ್, ಎ ಅಂತಂದ್ರೆ ಮೈನಸ್ ಒನ್ ಅಂತದ, ಪ್ಲಸ್ ಸಿಕ್ಸ್ ಅಂತಾಯಿತು. Minus one into ಪ್ಲ minus five into minus one ಅಂತಂದ್ರೆ ಮೈ ಪ್ಲಸ್ ಫೈವ್ ಅಂತಾಯಿತು. ಪ್ಲಸ್ ಫೈವ್ ಪ್ಲಸ್ ಸಿಕ್ಸ್ ಅಂತಂದಾಗ ಹನ್ನೊಂದು ಅಂತಕ್ಕಂಥದ್ದು ಆನ್ಸರ್ ಆಯಿತು. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಹತ್ತು ಮೈನಸ್ ಮೂರು ಬಿ ಮೈನಸ್ ನಾಲ್ಕು ಮೈನಸ್ ಐದು ಬಿ ಅಂತಕ್ಕಂಥದ್ದು ಪ್ರಶ್ನೆ ಅದ. ಈಗ ಇದನ್ನು ಸುಲಭೀಕರಿಸಿದಾಗ ಏನಾಗುತ್ತೆ ನೋಡ್ರಿ. ಮೈನಸ್ ಮೂರು ಮೈನಸ್ I ಮೂ ಮೈನಸ್ ಮೂರು ಬಿ ಮೈನಸ್ ಐದು ಬಿ ಅಂತಂದಾಗ ಮೈನಸ್ ಎಂಟು ಬಿ ಅಂತಾಯಿತು. ಪ್ಲಸ್ ಹತ್ತು ಮೈನಸ್ ನಾಲ್ಕು ಅಂತಂದಾಗ ಪ್ಲಸ್ ಸಿಕ್ಸ್ ಅಂತಕ್ಕಂಥದ್ದು ಆಯಿತು. ಇದು ಸುಲಭೀಕರಿಸಿದಾಗ ಬಂದಿರತಕ್ಕಂಥ ಆನ್ಸರ್. ನೆಕ್ಸ್ಟ್ ಇದರಲ್ಲಿ ವ್ಯಾಲ್ಯೂಗಳನ್ನು ತುಂಬಿದಾಗ ಮೈನಸ್ ಎಂಟು ಇಂಟು ಬಿ ಯ ವ್ಯಾಲ್ಯೂ ಮೈನಸ್ ಟು ಅಂತದ, so minus two plus six ಅಂತ ತಗೊಳ್ರಿ. ಎಂಟು ಎರಡಲೇ ಹದಿನಾರು, ಮೈನಸ್ ಇಂಟು ಮೈನಸ್ ಅಂತಂದ್ರೆ ಪ್ಲಸ್ ಹದಿನಾರು ಪ್ಲಸ್ ಆರು ಅಂತಂದರೆ ಹದಿನಾರು ಪ್ಲಸ್ ಆರು ಅಂತಂದ್ರೆ ಇಪ್ಪತ್ತ ಎರಡು ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. Two A minus two B minus four minus five plus A ಅಂತದ. ಇಲ್ಲಿ two A plus two A plus A ಅಂತಂದಾಗ ತ್ರೀ ಎ ಅಂತಾಯಿತು. Three A minus two B ಮತ್ತು ಬಿ ಟರ್ಮ್ ಯಾವುದೂ ಇಲ್ಲ, ಮೈನಸ್ ಟು ಬಿ ಹಾಗೆ ಇಡ್ರಿ. ಪ್ಲಸ್ ಮೈನಸ್ ಫೋರ್ ಮತ್ತು ಮೈನಸ್ ಫೈವ್ ಅಂತಂದ್ರೆ ಮೈನಸ್ ನೈನ್ ಅಂತಕ್ಕಂಥದ್ದಾಯಿತು. ನೆಕ್ಸ್ಟ್ ಏನು ಮಾಡ್ತೀರಿ ಅಂತಂದ್ರೆ ಈ ವ್ಯಾಲ್ಯೂಗಳನ್ನು ಇದ್ರೊಳಗೆ ತುಂಬ್ರಿ. ತ್ರೀ ಇಂಟು ಎ ಅಂದ್ರೆ ವ್ಯಾಲ್ಯೂ ಎಷ್ಟದ, ಮೈನಸ್ ಒಂದದ, into minus one minus two into minus B ಅಂತಂದ್ರೆ ವ್ಯಾಲ್ಯೂ ಎಷ್ಟದ, ಮೈನಸ್ ಟು ಅಂತದ, into minus two minus nine ಅಂತ ಮಾಡಿರಿ. ನೆಕ್ಸ್ಟ್ ಏನು ಮಾಡಿರಿ, ತ್ರೀ ಇಂಟು ಮೈನಸ್ ಒನ್ ಅಂತಂದ್ರೆ minus three, minus two into minus two ಅಂತಂದಾಗ plus four and minus nine ಅಂತಾಯಿತು. Minus three minus nine ಅಂತಂದ್ರೆ ಮೈನಸ್ ಟ್ವೆಲ್ವ್ ಪ್ಲಸ್ ಫೋರ್ ಅಂತಾಯಿತು. ಇದು ಆನ್ಸರ್ ಎಷ್ಟಾಗುತ್ತೆ, ಮೈನಸ್ ಏಟ್ ಅಂತಕ್ಕಂಥದ್ದು ಆನ್ಸರ್ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ. ಏನದ ಪ್ರಶ್ನೆ ಸಂಖ್ಯೆ ಎಂಟರಲ್ಲಿ ಎರಡು ಪ್ರಶ್ನೆಗಳದಾವ. ಒಂದನೇ ಪ್ರಶ್ನೆನ ನೋಡ್ರಿ, ಜೆಡ್ ಈಕ್ವಲ್ ಟು ಹತ್ತು ಆದರೆ Z cube minus three into Z minus ಟೆನ್ರ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಒಂದನ್ನು ನೋಡೋಣ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎರಡು ಏನದ ನೋಡ್ರಿ, ಪಿ ಈಕ್ವಲ್ ಟು ಮೈನಸ್ ಹತ್ತು ಆದರೆ P square minus two P minus ಹಂಡ್ರೆಡ್ನ ಬೆಲೆಯನ್ನು ಕಂಡುಹಿಡ್ರಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಸಂಖ್ಯೆ ಒಂದನ್ನು ನೋಡೋಣ. ಮೊದಲಿಗೆ ಮೊದಲಿಗೆ ನಾವೇನು ಮಾಡ್ಕೋಬೇಕು ಅಂತಂದ್ರೆ ಇದನ್ನು ಸುಲಭೀಕರಿಸಬೇಕು. ನೋಡ್ರಿ ಇಲ್ಲಿ Z cube minus three into Z ಅಂತಂದ್ರೆ minus three Z and minus three into minus ten ಅಂತಂದ್ರೆ ಪ್ಲಸ್ ಥರ್ಟಿ ಪ್ಲಸ್ ಮೂವತ್ತು ಅಂತಾಗತ್ತೆ. ಈಗೇನು ಮಾಡಿರಿ, ಜೆಡ್ ವ್ಯಾಲ್ಯೂವನ್ನು ತುಂಬ್ರಿ. ಜೆಡ್ ಕ್ಯೂಬ್ ಅಂತಂದ್ರೆ ಹತ್ತು ಕ್ಯೂಬ್ ಮೈನಸ್ ಮೂರು ಇಂಟು ಹತ್ತು ಪ್ಲಸ್ ಮೂವತ್ತು ಅಂತದನ್ನು ತುಂಬ್ರಿ.
ಏನಾಗುತ್ತೆ? ಹತ್ತು ಕ್ಯೂಬ್ ಅಂತಂದ್ರೆ ಹತ್ತು ಕ್ಯೂಬ್ ಅಂತಂದ್ರೆ ಹತ್ತು ಹತ್ತಲೇ ನೂರು, ನೂರು ಹತ್ತಲೇ ಸಾವಿರ, ಸಾವಿರ ಅಂತಾಯಿತು. ಇದು ಮೈನಸ್ ಮೂರು ಇಂಟು ಹತ್ತು ಅಂತಂದ್ರೆ ಮೂರು ಹತ್ತಲೇ ಮೂವತ್ತು ಪ್ಲಸ್ ಮೂವತ್ತು ಅಂತಾಯಿತು. ಪ್ಲಸ್ ಮೂವತ್ತು ಮೈನಸ್ ಮೂವತ್ತು ಹೋಯಿತು. ಆನ್ಸರ್ ಎಷ್ಟಾಯಿತು? ಸಾವಿರ ಅಂತಕ್ಕಂಥದ್ದು ಆನ್ಸರ್ ಆಯಿತು. ಪ್ರಶ್ನೆ ಸಂಖ್ಯೆ ಎರಡು ನೋಡ್ರಿ. ಪಿ ಈಕ್ವಲ್ ಟು ಮೈನಸ್ ಹತ್ತೈತಿ, P square minus two P minus hundred ಅಂತಕ್ಕಂಥ ಬೀಜೋಕ್ತಿ ಐತಿ. ಈಗ ಹತ್ತು ಪಿಯ ವ್ಯಾಲ್ಯೂವನ್ನು ಇದ್ರೊಳಗೆ ತುಂಬ್ತಾ ಹೋಗ್ರಿ. ಪಿ ಸ್ಕ್ವೇರ್ ಅಂತಂದ್ರೆ ಮೈನಸ್ ಹತ್ತು ಸ್ಕ್ವೇರ್ ಮೈನಸ್ ಟೂ ಇಂಟು ಹತ್ತು ಅಂತಂದ್ರೆ ಮೈನಸ್ ಹತ್ತು, ಪಿ ಅಂತಂದ್ರೆ ಮೈನಸ್ ಹತ್ತು ಮೈನಸ್ ಹಂಡ್ರೆಡ್ ಅಂತಾಯಿತು. ಮೈನಸ್ ಹತ್ತು ಸ್ಕ್ವೇರ್ ಅಂತಂದ್ರೆ ಪ್ಲಸ್ ನೂರು ಅಂತ ಇರುತ್ತೆ. ಇದು ಟೂ ಇಂಟು ಟೆನ್ ಅಂತಂದ್ರೆ ಟ್ವೆಂಟಿ ಅಂತಾಯಿತು. ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ ಟ್ವೆಂಟಿ ಅಂತಾಯಿತು. ಇದು ಮೈನಸ್ ಹಂಡ್ರೆಡ್. ಈ ಮೈನಸ್ ಹಂಡ್ರೆಡ್ ಪ್ಲಸ್ ಹಂಡ್ರೆಡ್ ಆಗೋಯ್ತು, ಪ್ಲಸ್ ಇಪ್ಪತ್ತು ಅಂತಕ್ಕಂಥದ್ದು ಉಳೀತು. ಪ್ಲಸ್ ಇಪ್ಪತ್ತು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಒಂಬತ್ತನ್ನು ನೋಡ್ರಿ. ಎಕ್ಸ್ ಈಕ್ವಲ್ ಟು ಜೀರೋ ಆದಾಗ two x square plus x minus ಎನ ಬೆಲೆಯು ಐದಕ್ಕೆ ಸಮವಾದರೆ ಎಯ ಬೆಲೆ ಎಷ್ಟು ಇರಬೇಕು ಅಂತ ಕೇಳಿದ್ದಾರೆ. ಸಾಲ್ವ್ ಮಾಡೋಣ. ಇಲ್ಲಿ ನೋಡ್ರಿ, ಎಕ್ಸ್ ಈಕ್ವಲ್ ಟು ಜೀರೋ ಅಂತದ, two x square plus x minus five equal to zero ಐದು ಆಗಬೇಕು, ಈಕ್ವಲ್ ಟು ಐದು ಆಗಬೇಕು ಅಂದ್ರೆ ಎ ಅಂತಂದ್ರೆ ಇದು ಐದು ಆಗ್ಬೇಕಂದ್ರೆ ಎ ಎಷ್ಟು ಇರಬೇಕು ಅಂತ ಕೇಳಿದ್ದಾರೆ. ಸೊ ಏನು ಮಾಡ್ರಿ, ಇಲ್ಲಿ ಈ ಬೀಜೋಕ್ತಿಯಲ್ಲಿ ಎಕ್ಸ್ ವ್ಯಾಲ್ಯೂವನ್ನು ತುಂಬಿ two into zero square plus x ಅಂದ್ರೆ zero minus a equal to five ಅಂತಾಗುತ್ತೆ. Zero square ಅಂದ್ರೆ ಜೀರೋ, ಜೀರೋ ಇಂಟು ಟೂ ಅಂತಂದ್ರೆ zero plus zero minus a equal to five. So minus a equal to five, a equal to minus five ಅಂತ ಆಗುತ್ತೆ. A equal to minus five ಆದಾಗ ಏನಾಗುತ್ತದು? Two x square plus x minus five ಅಂತಕ್ಕಂಥದ್ದು ಯಾವುದಕ್ಕೆ? ಐದಕ್ಕೆ ಸಮ ಆಗಿರುತ್ತೆ. ಪ್ರಶ್ನೆ ಸಂಖ್ಯೆ ಹತ್ತನ್ನು ನೋಡ್ರಿ. ಬೀಜೋಕ್ತಿಯನ್ನು ಸಂಕ್ಷೇಪಿಸಿ ಮತ್ತು ಎ ಈಕ್ವಲ್ ಟು ಐದು, ಬಿ ಈಕ್ವಲ್ ಟು ಮೈನಸ್ ಮೂರು ಆದಾಗ two a square plus two A B two a square plus A B bracket plus three minus A ಬಿನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಮೊದಲಿಗೆ ಬೀಜೋಕ್ತಿಯನ್ನು ಸಂಕ್ಷೇಪಿಸಬೇಕು, ಆ ನಂತರ ಎ ಈಕ್ವಲ್ ಟು ಐದು, ಬಿ ಈಕ್ವಲ್ ಟು ಮೈನಸ್ ಮೂರು ಅಂತಕ್ಕಂಥದ್ದನ್ನು ಆ ಬೀಜೋಕ್ತಿಯೊಳಗೆ ತುಂಬಿ ಆ ಬೀಜೋಕ್ತಿಯ ವ್ಯಾಲ್ಯೂವನ್ನು ನಾವು ಕಂಡುಹಿಡಿಬೇಕು.
Two into a square plus a b bracket complete plus three minus a b ಅಂತಕ್ಕಂಥದ್ದು ಬೀಜೋಕ್ತಿ ಆಗಿದೆ. ಇದನ್ನು ನಾವು ಸಂಕ್ಷೇಪಿಸಿದಾಗ ಏನಾಗುತ್ತೆ ನೋಡ್ರಿ. ಟೂ ಇಂಟು ಎ ಸ್ಕ್ವೇರ್ ಅಂತಂದ್ರೆ two a square plus two into a b ಅಂತಂದ್ರೆ two a b plus three minus a b ಅಂತ ಆಗುತ್ತೆ. ಇಲ್ಲಿ ನೋಡ್ರಿ, ಟೂ ಎ ಸ್ಕ್ವೇರ್ ಹಾಗೆ ಇಡ್ರಿ. Two a b minus a b ಅಂತಂದಾಗ ಒನ್ ಪ್ಲಸ್ ಎ ಬಿ ಅಷ್ಟೇ ಉಳಿಯುತ್ತೆ, ಪ್ಲಸ್ ತ್ರೀ ಅಂತಕ್ಕಂಥದ್ದು ಉಳಿಯುತ್ತೆ. ಇದು ನಾವು ಸಂಕ್ಷೇಪಿಸಿದಾಗ ಬೀಜೋಕ್ಷ ಬೀಜೋಕ್ತಿಯನ್ನು ಸಂಕ್ಷೇಪಿಸಿದ್ದೀವಿ. ಈಗ ಎ ಮತ್ತು ಬಿ ವ್ಯಾಲ್ಯೂಗಳನ್ನು ಈ ಬೀಜೋಕ್ತಿಯಲ್ಲಿ ತುಂಬ್ರಿ. ಟೂ ಇಂಟು ಎ ಸ್ಕ್ವೇರ್ ಅಂತಂದ್ರೆ ಎ ಅಂದರೆ ಐದು ಐತಿ, ಐದು ಸ್ಕ್ವೇರ್ ಪ್ಲಸ್ ಎ ಬಿ ಅಂತಂದಾಗ ಎ ಅಂದಾಗ ಐದು, ಬಿ ಅಂದಾಗ ಮೈನಸ್ ಮೂರು ಇಂಟು ಮೈನಸ್ ಮೂರು ಪ್ಲಸ್ ಮೂರು ಅಂತಾಗುತ್ತೆ. ಸೊ ಐದು ಐದಲಿ ಇಪ್ಪತ್ತೈದು, ಇಪ್ಪತ್ತೈದು ಇಂಟು ಎರಡು ಅಂತಂದ್ರೆ ಐವತ್ತು ಪ್ಲಸ್ ಪ್ಲಸ್ ಆಗಲ್ಲ, ಐದು ಇಂಟು ಮೈನಸ್ ಮೂರು ಅಂತಂದಾಗ ಮೈನಸ್ ಹದಿನೈದು ಅಂತಾಗುತ್ತೆ, ಪ್ಲಸ್ ಮೂರು. ಇದು ಎಷ್ಟಾಗುತ್ತೆ? ಐವತ್ತು ಪ್ಲಸ್ ಮೂರು ಅಂತಂದ್ರೆ ಐವತ್ತ್ಮೂರು ಮೈನಸ್ ಹದಿನೈದು ಅಂತಾಗುತ್ತೆ. ಐವತ್ತ್ಮೂರು ಮೈನಸ್ ಹದಿನೈದು ಅಂತಾಗುತ್ತೆ. ನೆಕ್ಸ್ಟ್ ಐವತ್ತೈದರಲ್ಲಿ ಹದಿನೈದು ಕಳೆದ್ರೆ ಐವತ್ತ್ಮೂರು ಮೈನಸ್ ಹದಿನೈದು ಅಂತಂದ್ರೆ ಎಷ್ಟಾಗುತ್ತೆ? ಮೂವತ್ತೆಂಟು ಅಂತ ಆಗುತ್ತೆ. ಇಲ್ಲಿವರೆಗೂ ನಾವು ಅಭ್ಯಾಸ ಹತ್ತು ಪಾಯಿಂಟ್ ಎರಡರ ಆರರಿಂದ ಹತ್ತರ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನ್ ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಧನ್ಯವಾದಗಳು.